ಬೇಸರ ಏನಪ್ಪಾ ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಹೊರಗಡೆ ಹೋಗಿ ಬಂದ ಮೇಲೆ ಸರ್ ಜೊತೆ ಒಂದಷ್ಟು ದಿನಗಳದ್ದು ನೋಡೋದಾಗಿರೋದು ಇರುತ್ತೆ ಸ್ಟೇಜ್ ಮೇಲೆ. ಅದು ನಿಮಗೆ ಮಿಸ್ ಆಯ್ತಾ ಹೇಗೆ ಅಂತೇಳಿ ಎಲ್ಲರೂ ಕೂಡ ಆಸೆ ಇರುತ್ತೆ, ನಾನು ಸರ್ ಪಕ್ಕದಲ್ಲಿ ನಿಂತ್ಕೋಬೇಕು, ಅವ್ರ ಆ ವಿಟಿ ಎಲ್ಲ ತೋರಿಸ್ತಾರೆ ನೋಡಬೇಕು ಅಂತ ಇರುತ್ತೆ. ಸೊ ನೀವು ಡೈರೆಕ್ಟಾಗಿ ಎಲಿಮಿನೇಷನ್ ಹೊರಗೆ ಬರ್ತೀರಾ, ಇದ್ರ ಬಗ್ಗೆ ಎಷ್ಟು ಯಾವ ಥರ ಫೀಲ್ ಇದೆ ನಿಮಗೆ ಅಂತ ಹೇಳಿ?
ತುಂಬ ಬೇಜಾರಿದೆ, ಟು ಬಿ ವೆರಿ ಆನೆಸ್ಟ್. ತುಂಬ ಜನ ಕೇಳಿದಂಥ ಪ್ರಶ್ನೆ ಇದು. ಆ್ಯಕ್ಚುಲಿ ಬೇಜಾರಿದೆ. ನನ್ನ ಕಲರ್ಸ್ ಅಂದರೆ ಬಿಗ್ ಬಾಸ್ ಟೀಮ್ ಹತ್ರನೂ ರಿಕ್ವೆಸ್ಟ್ ಮಾಡಿದೆ, ಸರ್ ಇವ್ರನ್ನ ಭೇಟಿ ಮಾಡೋದೊಂದು ಅಂದರೆ ಅದೊಂದು ಇದು ಲೈಫ್ ಟೈಮ್ ಅಪರ್ಚುನಿಟಿ. ಕಿಚ್ಚ ಸರ್ನ ಮಾತಾಡೋದೇ ಒಂದು ನಮಗೆ ಪಂಚಾಯತಿಗೆ ಏನಿದೆ ಎಂಡ್ ಆಫ್ the week ಏನು ಬರುತ್ತೆ, ಆವಾಗ ಮಾತಾಡೋದೇ ಒಂದು ದೊಡ್ಡ ಒಂದು ಅಲ್ಲಿ ಆವಾಗಲೇ ಗೂಸ್ ಬಂಪ್ಸ್ ಬಂದಿರುತ್ತೆ, ನಿಮಗೆ ನರ್ವಸ್ ಆಗ್ತಾ ಇರುತ್ತೆ. ಇವಾಗ ಕಿಚ್ಚ ಸರ್ ಬರ್ತಾರೆ, ಮಾತಾಡೋದಂದ್ರೇ ಒಂದು ಲೈಕ್ ಆ ಫೀಲೇ ಒಂದು ಡಿಫ್ರೆಂಟು. ಸೊ ಅವ್ರನ್ನ ಭೇಟಿಯಾಗಿ ನನ್ನ VT play ಮಾಡಿ ಅವರು ನನ್ನ ಬಗ್ಗೆ ಮಾತಾಡೋದು ಅಥವಾ ವಿಶ್ ಮಾಡೋದು ಅದನ್ನ ತುಂಬ ಮಿಸ್ ಮಾಡಿಕೊಂಡೆ. ಸೊ ಬಟ್ ಆದ್ರೂ it's okay. ಮುಂದಿನ ದಿನ ಫಿನಾಲೆ ಹೋಗ್ಬೇಕಾದ್ರೆ ಅವ್ರನ್ನ ಭೇಟಿ ಆಗ್ತೀನಿ, ಸೊ ಅವ್ರ ಹತ್ರ ಮಾತಾಡ್ತೀನಿ. ಸೊ it's okay ಅಂತ ಅನ್ಸುತ್ತೆ.
ಅಂದ್ರೆ ಏನಂದ್ರು ಕಲರ್ಸ್ ಅವ್ರೀಗ ನಾವು ಅವ್ರ ಜೊತೆ ಸ್ಟೇಜ್ ಹಂಚ್ಕೋಬೇಕು ಅಂತಂದಾಗ ಅವ್ರ ಕಡೆಯಿಂದ ರಿಯಾಕ್ಷನ್ ಹೇಗಿತ್ತು? ಯಾಕಂದ್ರೆ ಇಲ್ಲಿ KCC ನಡೀತಾ ಇತ್ತು, ಸರ್ ತುಂಬ ಬ್ಯುಸಿ ಇದ್ರು, ಅದಕ್ಕೋಸ್ಕರ ಈ ವೀಕ್ ಅವ್ರು ಬರ್ಲಕ್ಕೆ ಆಗಲಿಲ್ಲ. ಏನಂದ್ರು ಕಲರ್ಸ್ ಅವರು ಅಂತ ಹೇಳಿ?
ಸಿ, ಅವರು ಟೀಮ್ ಅವರು ಹೇಳಿದ್ದಾರೆ, ನೋಡೋಣ, ನಿಮಗೆ ಬೇಜಾರು ಮಾಡ್ಕೋಬೇಡಿ, ನಿಮಗೆ ಸರ್ ಹತ್ರ ಮಾತಾಡುವಂಥ ಒಂದು ಅಪರ್ಚುನಿಟಿ ನಾವು ಖಂಡಿತ ಕೊಡ್ತೀವಿ. ಎಲ್ಲಿ ಏನು ಅಂತ ಕರೆಕ್ಟಾಗಿ ಹೇಳಿಲ್ಲ, ಬಟ್ ನಿಮಗೆ ಆ ಅಪರ್ಚುನಿಟಿನ ಕೊಡ್ತೀವಿ, ನಿಮಗೆ ಎಲ್ಲೂ ನೀವು ನಿಮಗೆ ಏನು ಸಿಕ್ಕಿಲ್ಲ ಅನ್ನೋ ಒಂದು ಇದು ಕೊಡಲ್ಲ ಅಂತ. ಬಟ್ ನಾನು ಅವ್ರನ್ನ ತುಂಬಾ ನಂಬ್ತೀನಿ. ಲೈಕ್ ಫಸ್ಟಿಂದ ನನಗೆ ಒಂದು ಇಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದಾರೆ ಕಲರ್ಸ್ ಆಗಲಿ ಬಿಗ್ ಬಾಸ್ ಟೀಮ್ ಅವರು. ಸೊ ಅವರಿಗೆ ಕೊಟ್ಟಂಥ ಅವರಿಗೆ ನಿಜವಾಗ್ಲೂ ನಾನು ಪ್ರತಿಯೊಂದು ಇದರಲ್ಲಿ ತಲೆಬಾಗಿ ಅದನ್ನ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಸೊ ಅವರು ನನಗೆ ಖಂಡಿತ ನಾನು ಫೇರಾಗಿ ಆಡಿದ್ದೀನಿ ಮತ್ತು ಎಲ್ಲೂ Bigg Boss rules and regulations ಏನಿದೆ ಅದನ್ನ ಫೇರಾಗಿ ಫಾಲೋ ಮಾಡಿದ್ದೀನಿ. ಅವರ ಏನಿದೆ ಎಕ್ಸ್ಪೆಕ್ಟೇಷನ್ ಅಂತ ಆ ಥರನೇ ಆಟ ಆಡ್ಕೊಂಡೆಲ್ಲ ಬಂದಿದ್ದೀನಿ. ಸೊ ಅವರು ನನಗೆ ಆ ಆಪರ್ಚುನಿಟಿ ಕೊಡ್ಬೋದು ಅಂತ ಅನ್ಸುತ್ತೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ ಅದಕ್ಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.